Really happy. ಎಲ್ಲರೂ ರೆಸ್ಪಾನ್ಸ್ ನೋಡಿ ಬಹಳ ಖುಷಿ ಇದೆ. ಅಂಡ್ ಮೊದಲನೇದಾಗಿ ನಮ್ಮ ನಿರ್ಮಾಪಕರಿಗೆ thanks ಹೇಳ್ಬೇಕು. ಅಂದ್ರೆ ಇಂಥ ಒಂದು ಒಳ್ಳೆ ಚಿತ್ರ ನನಗೆ ಕೊಟ್ಟಿದ್ದಾರೆ. ಅಂಡ್ ನನ್ನ ಜೊತೆ ಎಲ್ಲರಿಗೂ, ಶ್ರೀರಾಜ್ ಅವ್ರಿಗೂ ಕಂಗ್ರಾಟ್ಸ್ ಹೇಳ್ತೀನಿ. ಈ ಒಂದು ಚಿತ್ರದ ನಿರ್ದೇಶಕ. ಒಂದ್ ರೀತಿ ಟೆಕ್ನಿಷಿಯನ್ ಸಿನಿಮಾ ಅಂತ ಹೇಳಕ್ ಇಷ್ಟಪಡ್ತೀನಿ. ಸಿನಿಮಾಟೋಗ್ರಫಿ ಆಗಿರ್ಲಿ, ಬ್ಯಾಕ್ ಗ್ರೌಂಡ್ ಸ್ಕೋರ್ ಆಗಿರ್ಲಿ, ಎಡಿಟಿಂಗ್ ಆಗಿರ್ಲಿ, ಎಲ್ಲವೂ ಅವರವರ ಕೆಲಸ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. And specially main plus point ನಮ್ಮ ಸಿನಿಮಾದ ಅಂತ ಹೇಳಿದ್ರೆ ಗೋಪಾಲ್ ಕೃಷ್ಣ ದೇಶಪಾಂಡೆ ಸರ್ ಅವರ ಪರ್ಫಾರ್ಮೆನ್ಸ್ ಬಹಳ ಎಲ್ರಿಗೂ ಇಷ್ಟ ಆಗ್ತಾ ಇದೆ. ನಾನು ಕೂಡ ಸಿನಿಮಾ ಉದ್ದಕ್ಕೂ ನೋಡಿದಾಗ ನನ್ನನ್ನು ನಾನು ನೋಡಿಲ್ಲ, ದೇಶಪಾಂಡೆ ಸರ್ ಅವ್ರನ್ನ ನೋಡಿದೆ. ಅವರು ಬ್ಯೂಟಿಫುಲ್ ಪರ್ಫಾರ್ಮ್ ಮಾಡಿದ್ದಾರೆ. ಎಲ್ಲ ಆರ್ಟಿಸ್ಟ್, ರಾಜೇಶ್ ನಟರಾಜ್ ಸರ್ ಆಗಿರ್ಲಿ, ರಾಘು ರಾಮನಕೊಪ್ಪ, ಮಾನ್ಸಿ ಸುಧೀರ್, ಎಲ್ಲರೂ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಕಾವ್ಯ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಹಾಗಾಗಿ ಬಹಳ ಖುಷಿ ಇದೆ. ಒಂದು ಹಳ್ಳಿಯ ರೂಟೆಡ್ ಕತೆ, ನಮ್ಮ ಮಣ್ಣಿನ ಕತೆ. ದಯವಿಟ್ಟು ಎಲ್ಲರೂ ಬನ್ನಿ, ನೋಡಿ, ಸಪೋರ್ಟ್ ಮಾಡಿ.
ನಿಮ್ಮನ್ನ ಸ್ಕ್ರೀನ್ ಮೇಲೆ ನೋಡಿ ಏನ್ ಅನ್ನಿಸ್ತಾ? ಎಷ್ಟು ಪ್ರೌಡ್?
ಖುಷಿ ಇದೆ, ಖುಷಿ ಇದೆ. ಅದು ಯಾವಾಗ್ಲೂ ಹಂಗೆ ಅಲ್ಲ. ಸ್ಪೆಷಲಿ ಈ ಚಿತ್ರದಲ್ಲಿ ಸ್ವಲ್ಪ ಮಾಸ್ ಪಾತ್ರ ಮಾಡಿದೀನಿ. ಹಾಗಾಗಿ ಕ್ಯೂರಿಯಸ್ ಇಂದ ಕಾಯ್ತಾ ಇದ್ದೀನಿ ಜನರ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡೋದಕ್ಕೆ.
ಪೃಥ್ವಿ, ನೀವು ತುಳು ಭಾಷೆಯವರು, ಕೊಂಕಣಿ. ಈ ಚಾಮರಾಜನಗರ ಮಂಡ್ಯ ಸ್ಟೈಲ್ ಭಾಷೆ ಮಾತಾಡೋದು
100% ಕರಾವಳಿ ಭಾಗದವನಾಗಿರೋದ್ರಿಂದ ಮಂಡ್ಯ ಭಾಷೆ ಶೈಲಿ ಸ್ವಲ್ಪ ಕಷ್ಟ. ಬಟ್ ಜನರಿಗೆ ಇಷ್ಟ ಆಗ್ತದೆ ನಾನು ಮಾತಾಡಿರೋ ಮಾತು ನೋಡಿ. ಅದಕ್ಕೆ ಡೈರೆಕ್ಟರ್ ಮತ್ತೆ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಮತ್ತೆ ಎಲ್ಲ ಆಕ್ಟರ್ಸ್ ಗೆ ಕ್ರೆಡಿಟ್ ಕೊಡ್ಬೇಕು, because ನನ್ಗೆ ಹೇಳ್ಕೊಟ್ಟವ್ರು ಅವರೆಲ್ಲರೂ ಕೂಡ.
ನಿಮ್ಮ ಎಂಟ್ರಿಗೆ ಪುಷ್ಪ ಮೇಡಮ್ ವಿಸಿಲ್ ಹೊಡಿತಾ ಇದ್ರು.
ಇಲ್ಲ, ಅವ್ರು ಸೆಲೆಬ್ರೇಟ್ ಮಾಡ್ತಾರೆ. ಅವ್ರು ಅಂತ ಒಂದು ಒಳ್ಳೆ ಮನ್ಸಿದೆ. ನಾನೆಲ್ಲಾದ್ರೂ ದೂರ ಇದ್ರು ಬಂದ್ ನಿಂತ್ಕೋ, ಮುಂದೆ ನಿಂತ್ಕೋ ಅಂತೆಲ್ಲ ಹೇಳ್ತಾರೆ. ಅದು ಅವರ ದೊಡ್ಡ ಮನ್ಸು ಅಂತ ಹೇಳ್ಬೋದು. ಅಂದ್ರೆ ಅವರ ಮಗ ಅಷ್ಟು ದೊಡ್ಡ ಸ್ಟಾರ್ ಆದ್ರೂ ಕೂಡ ಮಿಕ್ಕಿರೋ ಕಲಾವಿದರು ಕೂಡ ಬೆಳಿಬೇಕು ಅನ್ನೋ ಅವ್ರ ದೊಡ್ಡ ಮನ್ಸಿದೆಯಲ್ಲ, ಅದು ನಿಜವಾಗ್ಲೂ ಇನ್ಸ್ಪೈರಿಂಗ್.
Thank you.
KGF ಸಿನಿಮಾಗೆ ಹೋಲಿಸಿದ್ರೆ ಕೆಜಿಎಫ್ ಅಲ್ಲಿ ಚಿನ್ನ, ಇಲ್ಲಿ ಮರಳಿನ ಬೆಲೆ ಜಾಸ್ತಿ ಅನ್ಸುತ್ತೆ.
ಇಲ್ಲ, ಅದೀಗ ಜನರು ನೋಡಿ ಹೇಳ್ಬೇಕು. ಬಟ್ then ಅದೇ ಮಣ್ಣಿನ ಕತೆ, ನಮ್ಮ ಹಳ್ಳಿಯ ಕತೆ, ಎಲ್ರು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾರೆ.
ನಾನು ಇನ್ನು ಇವಾಗ ನೋಡಿದೀನಿ. ನಾನು ಆಡಿಯನ್ಸ್ ರಿಪೋರ್ಟ್ ನಿನ್ನೆ ಏನೋ ರಾತ್ರಿ ಒಂಚೂರು ನೋಡಿದೆ. ಎಲ್ರಿಗೂ ಏನ್ ಹೇಳ್ತೀನಿ ಅಂದ್ರೆ, ಕರ್ನಾಟಕ ಜನತೆಗೆ thanks ಹೇಳ್ತೀನಿ. ಬಂದು ನಿನ್ನೆನೂ ಬಂದ್ ನೋಡಿದ್ದಾರೆ, ಇವತ್ತು ಬಂದಿದ್ದಾರೆ. ಇದೇ ತರ ಬರ್ತಾ ಇರಿ, ನೋಡಿ ಸಿನಿಮಾ ನೋಡಿ. ನಮ್ ಸಿನಿಮಾ ಅಲ್ಲ, ಎಲ್ಲರ ಸಿನಿಮಾ ನೋಡಿ. ಕನ್ನಡ ಸಿನಿಮಾನ ನೀವೆಲ್ಲ ನೋಡಿದ್ರೆ ನಾವೇನು ಮಾಡಕ್ಕಾಗಲ್ಲ. ಏನೇ ದುಡ್ಡು ಹಾಕ್ಬೋದು, ನಮ್ಮ ಆಡಿಯನ್ಸ್ ನಮ್ಗೆ ರಿಸಲ್ಟ್ ಕೊಡ್ಬೇಕು. ನಿನ್ನೆವರೆಗೂ ನಮ್ ಕೆಲ್ಸ, ಇವತ್ತಿಂದ ಅವ್ರ ಕೆಲ್ಸ. ಇನ್ನ ಅವ್ರು ಕೊಡ್ಬೇಕು, ಅವ್ರು ಹೇಳ್ಬೇಕು, ಅವ್ರು ಕೊಡ್ಬೇಕು. ನಮ್ದೇನಿಲ್ಲ, ಮುಗ್ದೋಯ್ತು. ಇನ್ನ ಅವ್ರು ಮಾಡ್ಬೇಕು. ನಾವು ಆದಷ್ಟು ಜನಕ್ಕೆ ತಲುಪ್ಸೋ ಕೆಲ್ಸ ಮಾಡಿದೀವಿ. ಜನ ನಮ್ಮನ್ನ ನಂಬಿ ಬಂದು ಥಿಯೇಟರ್ ಸಿನಿಮಾ ನೋಡ್ಬೇಕು. ಜನಗಳು ಇದೇ ತರ ನಂಬಿ ನೋಡಿದ್ರೆ ನಾವು ಮುಂದೆ ಸಿನಿಮಾ ಮಾಡಕ್ ಒಂದು ಹುಮ್ಮಸ್ ಬರುತ್ತೆ, ಕೆಲಸ ಮಾಡಕ್ಕೆ. ನಮ್ ತರ ಬೇರೆ ಎಲ್ಲರೂ ಬಂದ್ ಮಾಡ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಮ್ಮ, ಕ್ವಾಲಿಟಿಯಲ್ಲಿ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಜೊತೆಗೆ ಮರಳು ಮಾಫಿಯಾದ ಬಗ್ಗೆ ಏನೆಲ್ಲ ಅಕ್ರಮ ನಡೀತಿದೆ, ಅದ್ರ ಬಗ್ಗೆ ಒಳ್ಳೆ.
ಸೊ ಇವಾಗಿನ ಜನಕ್ಕೆ
ಒಂಚೂರು ಹಿಂದೆ, ಒಂಚೂರು.
ಇಲ್ಲ ಇಲ್ಲ ಇಲ್ಲ,
ಏನ್ ಗೊತ್ತಾ, ಮರಳು
ಇವಾಗಿನ ಜನ
ಈ ಕಡೆ ಈ ಕಡೆ.
ಮಾಫಿಯಾ ಜೊತೆಗೆ ನಿನ್ ಸುತ್ತ ನಿನಗೆ ಮೋಸ ಮಾಡೋ ಜನ ಇರ್ತಾರೆ. ಈಗ ಒಬ್ಬ ಲೀಡರ್ ಇರ್ತಾನೆ, ತುಂಬಾ ಕಷ್ಟಪಟ್ಟು ಎಲ್ಲ ಹೋಗಿ ತಲುಪಿರ್ತಾನೆ.
ಹೌದು,
ಅವ್ನ್ ಸುತ್ತ ಈ ಚೇಳಗಳು ಬಂದು ಹಾಳ್ ಮಾಡ್ತಾರೆ. ಅದೇ ನಿಮ್ PA character ನೋಡಿದೀರಾ? ಆ PA ತುಂಬಾ ತಲೆ ತುಂಬಾ ಇರ್ತಾನೆ, ಅವ್ನಿಗೆ ಐಡಿಯಾಗಳು ಕೊಡ್ತಾ ಹೋಗ್ತಾನೆ. ಅದೇ ತರ ನಮ್ ಜೀವನದಲ್ಲೂ ಐಡಿಯಾ ಕೊಡ್ತಾರೆ, ಜನ ತಗೋಬಾರ್ದು ಅಂತ ನಮ್ ಮೆಸೇಜ್.
ಎಲ್ಲೋ ಒಂದ್ ಕಡೆ.
ಈಗ ಆ ಗೋಪಾಲ್ ದೇಶಪಾಂಡೆ ಮೊದ್ಲೇ ಕೆಟ್ಟವನು, ಅವನ್ ಸುತ್ತ ಇನ್ನೊಬ್ಬ ಕೆಟ್ಟವನು, ಆಯ್ತಾ? ಜೊತೆಗೆ ನಮ್ ಹೀರೋ ಎಲ್ಲ ಅಮಾಯಕ, ಒಳ್ಳೆ ಇದನ್ನೆಲ್ಲ ತಗೊಂಡು ತಗೊಂಡು ಪಾಪ ಅವ್ನು ಎಷ್ಟು ಸರಿ ಮೋಸ ಹೋಗ್ತಾ ಇರ್ತಾನೆ. ಇದೇ ತರ ಜೀವನದಲ್ಲಿ ಮೋಸ ಮಾಡೋರು ಇದ್ದೇ ಇರ್ತಾರೆ. ನಾವು ಮೋಸ ಹೋಗ್ಬಾರ್ದು. ಸಮಾಜಕ್ಕೆ ನಾವೇನ್ ಕೊಡ್ತೀವಿ ಅದನ್ನ ವಾಪಸ್ ಕೊಡುತ್ತೆ ಅನ್ನೋದು ರಾಜೇಶ್ ಅವ್ರು ಹೇಳಿದ್ರು. ಇದ್ರಲ್ಲಿ ತುಂಬಾ ಎಲಿಮೆಂಟ್ಸ್ ನೀವು ಅರ್ಥ ಮಾಡ್ಕೋಬಹುದು. ಹುಡುಗ ಹುಡುಗಿ ಲವ್ ಸ್ಟೋರಿ ಇರ್ಬೋದು, ಮತ್ತೆ ನಿಮ್ಗೆ ಸಮಾಜದ ಒಂದು ಮೆಸೇಜ್ ಇರ್ಬೋದು, ನೀರು ಗಾಳಿ ಬೆಳಕು ಎಲ್ಲ ಸಮ ಭೂಮಿ ಕೊಡುತ್ತೆ. ಅದನ್ನೆಲ್ಲ ನಾವು ಯಾವ ರೀತಿ ಕಾಪಾಡ್ಕೋಬೇಕು ಪ್ರತಿಯೊಬ್ಬರ ಹಕ್ಕು ಅದು. ಒಬ್ರದಲ್ಲ ಅದು, ಎಲ್ಲ ನಿಂದು ನಂದು ಇವ್ರದ್ದು ಎಲ್ಲ ಹಕ್ಕು. ಅದನ್ನೇ ನಾವು ಸಿನಿಮಾ ಮುಖಾಂತರ ಹೇಳಿದೀವಿ, ಮುಂದೆ ಆಡಿಯನ್ಸ್ ಹೇಳಿ ನಮ್ ಕೆಲ್ಸ ಅದು. ಕತೆ ನೀವು ಅದನ್ನ ಯಾವ ರೀತಿ ಪ್ರಚಾರ ಮಾಡಿ ಒಳ್ಳೇದ್ ಮಾಡಿ ಜನ ನೋಡಿ ನಮಗೆ ಅದನ್ನ ಹರಿಸ್ಬೇಕಿನ್ನ. ಆಮೇಲೆ ನಮ್ಮ ಆರ್ಟಿಸ್ಟ್ಗಳು ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಪೃಥ್ವಿ ಇರ್ಬೋದು, ನಮ್ಮ ರಾಜೇಶ್ ಇರ್ಬೋದು, ಎಲ್ರು. ಆಮೇಲೆ ಡೈಲಾಗ್ ರೈಟರ್ ಅಂತೂ ಸೂಪರ್ ಆಗಿ ಹೇಳಿದ್ದಾರೆ. ಆ ಡೈಲಾಗ್ ಎಲ್ಲೂ ಬೋರ್ ಆಗಲ್ಲ. ಆಮೇಲೆ ಮ್ಯೂಸಿಕ್ ಚೆನ್ನಾಗಿದೆ, ಹಾಡುಗಳು ಸಿಚುವೇಶನ್ಗೆ ಹಾಡು ಮಾಡಿದ್ದಾರೆ. ನನಗೆ ಆಡಿಯನ್ಸ್
ಕ್ವಾಲಿಟಿ ಬಗ್ಗೆ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಫಸ್ಟ್
ನೀವ್ ಹೇಳ್ಬೇಕು, ನಾನ್ ಹೇಳ್ಬಾರ್ದು. ನಾನು ಯಾವಾಗ್ಲೂ ಕಾಂಪ್ರಮೈಸ್.
ಅಲ್ಲ, ನಿಮ್ ಚೊಚ್ಚಲ ಸಿನಿಮಾ ಆದ್ರೂ ಹೊಸಬ್ರಿಗೆ ಎಲ್ಲರಿಗೂ ಒಂದು ಅವಕಾಶ ಕೊಟ್ಟಿದ್ರಿ, ಆ ನಂಬಿಕೆ ಉಳಿಸ್ಕೊಂಡಿದ್ದೀರಾ ಅಂತ ಅನಿಸ್ತಾ ಮೇಡಮ್ ಫಸ್ಟ್ ಟೈಮ್ ಸಿನಿಮಾ ನೋಡಿದಾಗ?
ನಾನು ಹೇಳ್ಬಾರ್ದು, ಅಲ್ಲ ನಾನ್ ಹೇಳ್ಬಾರ್ದು.
ಎಲ್ಲ ಆಂಗಲ್. ಹೌದು. ಹಾ
ನನ್ಗೆ ಆರ್ಟಿಸ್ಟ್ ಆಕ್ಟಿಂಗ್ ಮಾಡುವಾಗ್ಲೇ ಅವ್ರ ಮೇಲೆ ನಂಬಿಕೆ ಬಂದ್ಬಿಡುತ್ತೆ.
ಹಾ ಹೌದು, ಟೆಕ್ನಿಕಲ್ ಅಂತ.
ಅದಕ್ಕೆ ನಾನ್ ಸಿನಿಮಾ ಮಾಡೋದು.
ಹೌದು.
ಅವ್ರು ಹೇಳ್ಬೇಕಂತ ಏನ್ ಗೊತ್ತಾ, ಒಂಚೂರು ಹಿಂದೆ ಬನ್ನಿ, ಒಂಚೂರು ಹಂಗೆ.
ಹ್ಮ್ ಹ್ಮ್ ಹಾ
ಅವ್ರು ಏನ್ ಹೇಳ್ಬೇಕಂದ್ರೆ, ಈ ಬ್ಯಾನರ್ ಅಲ್ಲಿ ಮಾಡಿದೀನಿ, ನನಗೊಂದ್ ಜನ ನೋಡಿದಾರೆ, ನಂದು ಕೆರಿಯರ್ ಬಿಲ್ಡ್ ಆಯ್ತು ಅಂತ ಜನ ಹೇಳ್ಬೇಕು. ನಾವ್ ಹೇಳಿದ್ರೆ, ಈಗ ನಾನೆಲ್ಲ ಹೇಳ್ತಾ ಹೋದ್ರೆ ಇವ್ರು ಬಿಲ್ಡ್ ಅಪ್ ಮೊದ್ಲೇ ಹೇಳ್ತಾರೆ, ಏನೇನೋ ಹಾಕ್ಬಿಡ್ತಾರೆ.
ಹಾ ಹಾ ಹಾ
ಅದು ಬೇಡ. ನಾನ್ ಮಾತಾಡ್ಬೇಕಾದ್ರೆ ಫ್ಲೋ ಜಾಸ್ತಿ ಹೋಗ್ಬಿಡ್ತೀನಿ.
ಓಕೆ.
ಅದಕ್ಕೆ ಎಷ್ಟು ಬೇಕಷ್ಟು ಇನ್ನ ಮಾತಾಡೋ ಅವಶ್ಯಕತೆ ಇಲ್ಲ, ಜನ ಮಾತಾಡ್ತಾರೆ.
ಸರ್, ನಿನ್ನೆ ಮೈಸೂರಲ್ಲಿ ಪೇಡ್ ಪ್ರೀಮಿಯರ್ ಆಯ್ತು. ಊರು ಬೇರೆ, ಸ್ವಂತ ಊರು ಬೇರೆ, ಅಲ್ಲೇ ಹೇಗಿತ್ತು ರಿಪೋರ್ಟ್ ಅಂತ?
ಹೇಳಿದ್ದಾರೆ ಎಲ್ಲ ತುಂಬಾ. ಪುಷ್ಪ ಮೇಡಮ್ ಏನ್ ಹೇಳಿದ್ರು ಅದನ್ನ ಮಾಡಿದ್ದಾರೆ ಅಂತ ಒಂದ್ ಎರಡ್ ಮೂರ್ ಜನ ಹೇಳಿದ್ದಾರೆ. ಬಟ್ ಅವ್ರಿಗೆ thanks ಇಲ್ಲಿಂದ.
ಹಾ
ಅವ್ರಿಗೆ ನಿಜವಾದ ಜಡ್ಜ್ಮೆಂಟ್ ಇದೆ ಪುಷ್ಪ ಮೇಡಮ್ ಮೇಲೆ. ಅವ್ರು ತುಂಬಾ ಬ್ರಿಲಿಯಂಟ್.
ಹಾ
ಕೆಲವರೆಲ್ಲ ಏನೇನೋ ಬರ್ತಿದ್ದಾರೆ, ಬಟ್ ಮುಂದಿನ ದಿನಗಳಲ್ಲಿ ಪುಷ್ಪ ಏನು ಅಂತ ಅವ್ರಿಗೆ ಗೊತ್ತಾಗುತ್ತೆ.
ಹೌದು.
ಮೇಡಮ್ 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 ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಹಾ.
ಇವಾಗ ಇವತ್ತೆಲ್ಲ ರಿಲೀಸ್ ಆಗಿದೆ, ಈಗ ಯಾವ್ಯಾವ ಊರುಗಳು?
ಅದೇ ಈಗ ನಾನು ಒಂದ್ ಶೋ ನೋಡಿ ಆಚೆ ಹೋಗ್ತೀನಿ, ಹೊರಗಡೆ ರಿಪೋರ್ಟ್ ತಗೊಂತೀನಿ, ಆಡಿಯನ್ಸ್ ಮನ್ಸಿನ ಸ್ಟಡಿ ಮಾಡ್ತೀನಿ. ನಾನು ಯಾವಾಗ ಎಷ್ಟು ಸಿನಿಮಾ ಬಂದು ನಾನು ಗೌಪ್ಯವಾಗಿ ನೋಡಿ ಸ್ಟಡಿ ಮಾಡಿ ಅವನಿಗೂ ಮನೇಲಿ ಹೋಗಿ ಹೇಳ್ತಾ ಇದ್ದೆ. ಅವ್ನು ನನ್ನ ಹತ್ರ ಮಾತಾಡ್ತಿದ್ದ, ಅವನು ಅವನ ಮಾತಾಡ್ತಾ ಇದ್ದೆ. ಇವತ್ತು ಯಾರು ಇಲ್ಲ, ನಾನು ಡೈರೆಕ್ಷನ್ ನಮ್ಮ ಯಜಮಾನ್ರು ಮೂರು ಜನ ಡಿಸ್ಕಷನ್ ಮಾಡಿ ನಮ್ಮ ಅನ್ನೋದನ್ನ ಜನ ಇನ್ನೇನ್ ಕೇಳ್ಬೋದು, ನಾವ್ ಏನ್ ಇಂಪ್ರೂವ್ ಮಾಡ್ಬೋದು ಅಥವಾ ಇಲ್ಲೇನ್ ತಪ್ಪು ಮಾಡಿದೀವಿ ಅನ್ನೋದು ಸರಿಪಡಿಸ್ಬೋದು.
ಮೇಡಮ್, ಹೊಸ ಹೊಸ ಟೀಮ್ ನ ಬಿಲೀವ್ ಮಾಡಿದಿರಾ, ಅದಕ್ಕೆ ಬೇಕಾಗಿರೋ ತರ ಇನ್ವೆಸ್ಟ್ಮೆಂಟ್ ಮಾಡಿದ್ರ, ಜೊತೆಗೆ ಇವತ್ತು ಥಿಯೇಟರ್ ಕಟೌಟ್ ಕೂಡ ಆಗಿದೆ. ಹೊಸ ಹೀರೋ ಕೂಡ ಒಂದು 70 85 ಅಡಿ ಕಟೌಟ್ ಹಾಕ್ಸಿದಿರಾ. ಸೊ ಹಾಗಾಗಿ ಹೊಸಬ್ರ ಬಗ್ಗೆ.
ನನಗೆ ಪ್ರತಿಯೊಬ್ಬ ಹೀರೋನು ನನ್ ಮಗನ್ ತರ ನೋಡಕ್ ಇಷ್ಟ. ಪ್ರತಿಯೊಬ್ಬ ಹೀರೋನು, ಇನ್ನೊಂದ್ ಹೊಸ ಆರ್ಟಿಸ್ಟ್ ಬಂದ್ರು ನನ್ ಮಗನ್ ತರನೇ ಇರ್ಬೇಕು. ಯಶ್ ಮಾತ್ರ ಹಂಗಿರ್ಬೇಕು ಅಂತಲ್ಲ, ನಮ್ ಯಶ್ ಇದ್ದಾನೆ ಆಲ್ರೆಡಿ. ಬಟ್ ನನ್ನ ಏಮಲ್ಲಿ ನಾನು ಹೀರೋ, ತುಂಬಾ ಹೀರೋ ನೋಡೋದು ನನಗೆ ಜಾಸ್ತಿ. ಅಂದ್ರೆ ಹೀರೋನೇ ನನ್ನ ಸಿನಿಮಾಗೆ ಕಂಟೆಂಟ್. ಹೀರೋ ಹೀರೋ ತರನೇ ಇರ್ಬೇಕು. ನಾನು ಪೃಥ್ವಿಗೆ ಫೈಟ್ ಕೊಟ್ಟಿದ್ದೀನಿ, ಡ್ಯಾನ್ಸ್ ಕೊಟ್ಟಿದ್ದೀನಿ, ಲವ್ ಕೊಟ್ಟಿದ್ದೀನಿ, ಅದೇ ತರ ಕಟ್ಔಟ್.
ತುಂಬಾ ಖುಷಿ ಇದೆ. ಎಲ್ಲ ಆಡಿಯನ್ಸ್ ಇಂದ ಪಾಸಿಟಿವ್ ರಿವ್ಯೂಸ್ ಬರ್ತಾ ಇದೆ.
ಸೈಲೆಂಟ್.
ನನಗೆ ಪರ್ಸನಲಿ
ಹಾ, ಹೇಳಿ.
ಎಸ್, ಹೇಳಿ ಕಾವ್ಯ.
ನೀವು ಮಾತಾಡಿ.
ಅದೇ ತುಂಬಾ ಖುಷಿ ಇದೆ. ಆಡಿಯನ್ಸ್ ಇಂದ ಪಾಸಿಟಿವ್ ರಿವ್ಯೂಸ್ ಬರ್ತಾ ಇದೆ.
ಹಾ.
ನನಗೆ ಪರ್ಸನಲಿ ನನ್ನ ಮೊದಲನೇ ಸಿನಿಮಾಗೆ ಒಳ್ಳೆ ರಿವ್ಯೂಸ್ ಬರ್ತಾ ಇರೋದು ತುಂಬಾ ಖುಷಿ ಆಗ್ತದೆ.
ಓಕೆ, ಪ್ರೊಡಕ್ಷನ್ ಹೌಸ್ ಬಗ್ಗೆ ಮಾತಾಡೋದು.
ಈ ಗ್ಲಾಮರ್ ಲುಕ್ ಅಲ್ಲಿ ತುಂಬಾ ಜನ ನಿಮ್ಮನ್ನ ಇಷ್ಟಪಡಕ್ ಶುರು ಮಾಡಿದ್ರು. ನಿಮ್ಮ ಎಂಟ್ರಿಗಾಗಿರ್ಬೋದು, ನಿಮ್ಮ ಹಾಡಿಗಾಗಿರ್ಬೋದು.
ಅದೇ ನನಗೆ ಡಿ ಗ್ಲಾಮ್ ರೋಲ್ ಮಾಡ್ಬೇಕು ಅಂದಾಗ ಅಫ್ಕೋರ್ಸ್ ನನಗೆ ಸೆಟ್ಟಲ್ಲೆಲ್ಲ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದಿತ್ತು. ಬಟ್ ಈಗ ಜನಕ್ಕೆ ಅದೇ ಇಷ್ಟ ಆಗ್ತಿದೆ ಅಂದಾಗ I have to
ಹೊಡ್ಕೊಂಡ್ ಬಿಡ್ರಲ್ಲ.
ಜನಕ್ಕೆ ಇಷ್ಟ ಆದ್ರೆ ನನಗೆ ಪರ್ಸನಲಿ ಕ್ಯಾರೆಕ್ಟರ್ ಹೇಗ್ ಬೇಕು, ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು ಅಥವಾ ಔಟ್ಫಿಟ್ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ಪ್ರತಿಯೊಂದನ್ನು ಡೈರೆಕ್ಟರ್ ಹೀಗೆ ಬೇಕು ಅಂತ ಹೇಳಿದ್ರು. ಸೊ ನಾನು ಹಾಗೆ ಮಾಡಿದೀನಿ. ಅದಕ್ಕೆ 100% ನನ್ನ ಕಡೆಯಿಂದ ಕೊಟ್ಟಿದ್ದೀನಿ. ಈಗ ಜನಕ್ಕೆ ತುಂಬಾ ಇಷ್ಟ ಆಗ್ತಿದೆ ಅದ್ರ ಬಗ್ಗೆ.
ಇನ್ನೊಂದು ಹೈಲೈಟ್ ಅಂದ್ರೆ ದೇಶಪಾಂಡೆ ಅವರ ಪಾತ್ರ.
ಹೌದು, ಗೋಪಾಲ್ ದೇಶಪಾಂಡೆ ಸರ್ ನಮ್ಮ ಸಿನಿಮಾದ ಮೇಜರ್ ಕ್ಯಾರೆಕ್ಟರ್ ಅಂತ ತುಂಬಾ ಜನ ಹೇಳ್ತಿದ್ದಾರೆ. ಅದೇ ಅಮ್ಮ ಹೇಳ್ದಂಗೆ ಒಂದು ಆಸೆ ದುರಾಸೆ ಆದಾಗ ಏನೇನೆಲ್ಲ ನಾವು ಫೇಸ್ ಮಾಡ್ಬೇಕಾಗುತ್ತೆ ಅನ್ನೋದನ್ನ ತೋರ್ಸ್ಕೊಟ್ಟಿದ್ದಾರೆ.
ಸೀರೆ ಅಂಗಡಿ ಕರ್ಕೊಂಡು ಹೋಗಿದ್ದು, ಎಷ್ಟು ಸೀರೆ ಕೊಡ್ಸಿದ್ರು?
ಕೊಡ್ತಿದ್ದಾರೆ, ಅದ್ರ ಬಗ್ಗೆ ಬೇಡ.
Thank you, thank you.
Thank you.